ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಹೇಗೆ ತಯಾರಿಸೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ತುಂಬ ಸಿಂಪಲ್ಲಾಗಿ ನಾನಿವಾಗ ಕಡಲೆ ಮತ್ತು ಎಳ್ಳು ಮತ್ತು ಕಡಲೆ ಬೀಜ ಎಲ್ಲವನ್ನು ಹುರಿದು ಒಂದೇ ಹದವಾಗಿ ಹುರಿದು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಕೊಬ್ಬರಿ ಅದನ್ನು ಕೂಡ ಹೆಚ್ಚಿ ನೀಟಾಗಿ ಒಣಗಿಸ್ತಾ ಇದ್ದೆ. ಒಣಗಿಸಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಕೂಡ ಬೆಲ್ಲನೂ ಕೂಡ ನಾನು ನೀಟಾಗಿ ಹೆಚ್ಚಿ ಅದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ತೀನಿ. ಒಣಗಿಸಿದ್ದೀನಿ, ಒಣಗಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಾವು ಒಂದು ಸಲ ಹೀಗೆ ಮಾಡಿಟ್ಕೊಂಡ್ರೆ ಹಬ್ಬದಲ್ಲಿ ಮತ್ತು ಬಂದವರಿಗೆ ಎಲ್ಲರಿಗೂ ಕಬ್ಬು ಎಳ್ಳು ಪ್ಯಾಕೆಟು ಕೊಡೋದಕ್ಕೂ ಅನುಕೂಲ ಇರುತ್ತೆ. ಈ ರೀತಿ ಮಾಡಿಟ್ಕೊಂಡ್ರೆ ನಾವು ಒಂದು 15 ದಿನ 20 ದಿನ ಮನೆಯವರೆಲ್ಲ ತಿನ್ಬೋದು. ಯಾವಾಗ ಬೇಕು ಅನಿಸುತ್ತೆ ಆವಾಗ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ಹಬ್ಬದಲ್ಲಿ ಈ ರೀತಿ ಎಳ್ಳು ಬೆಲ್ಲ ಮಾಡೋದು ಸಂಪ್ರದಾಯ. ಪ್ರತಿಯೊಬ್ಬರು ಕೂಡ ಇದನ್ನು ಮಾಡೇ ಮಾಡ್ತಾರೆ. ಯಾರೂ ಮಾಡಲ್ಲ ಅಂತ ಇಲ್ಲ, ಎಂಥವರಾದರೂ ಮಾಡೇ ಮಾಡ್ತಾರೆ. ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಅಂಗಡಿನಲ್ಲಿ ತಂದು ಕೂಡ ಬೇರೆಯವರಿಗೆ ಹಂಚುತ್ತಾರೆ. ಈ ರೀತಿ ಇರೋದ್ರಿಂದ ಈ ಹಬ್ಬನ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರೋ ಹಬ್ಬ ಅಥವಾ ಎಳ್ಳು ಬೆಲ್ಲ ತಿನ್ನೋ ಹಬ್ಬ ಅಂತಲೇ ಹೆಸರುವಾಸಿಯಾಗಿದೆ. ಈ ಹಬ್ಬದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮನೆ ಮನೆಗೆ ತಗೊಂಡೋಗಿ ಕಬ್ಬು, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಮತ್ತು ಎಳ್ಳು ಪ್ಯಾಕೆಟು ಮತ್ತು ಬೆಲ್ಲದಚ್ಚು ಅಥವಾ ಸಕ್ಕರೆ ಅಚ್ಚು ಈ ಥರದ್ದೆಲ್ಲ ಕೊಡೋದು ವಾಡಿಕೆ. ಈ ರೀತಿ ಒಂದು ಕಂಟೈನರಿಗೆ ಹಾಕ್ಬಿಟ್ಟು ಗಟ್ಟಿಯಾಗಿ ಮುಚ್ಚಳ ಹಾಕಿಟ್ಟರೆ ಅದು ಗಾಳಿ ಆಡಬಾರ್ದು. ಆ ಥರ ಹಾಕಿಟ್ಟರೆ ನೀವು ಒಂದು ತಿಂಗಳಿಟ್ರೂ ಏನೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ವಿಡಿಯೋ ನೋಡಿದಂಥ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.